ನಾಲ್ಕು ಲಕ್ಷ ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಅಗತ್ಯ ಮೂಲಸೌಕರ್ಯಗಳನ್ನು ಕಲ್ಪಿಸಲಾಗುವುದು ಎಂದು ಇಂಧನ ಸಚಿವ ಕೆಜೆ ಜಾರ್ಜ್ ವಿಧಾನಸಭೆಯಲ್ಲಿಂದು ತಿಳಿಸಿದ್ದಾರೆ. ವಿವಿಧ ಸದಸ್ಯರ ಪ್ರಶ್ನೆಗೆ ಉತ್ತರಿಸಿದ ಅವರು, ಐನೂರು ಮೀಟರ್ ವ್ಯಾಪ್ತಿಯ ಒಳಗೆ ಇರುವ ಪಂಪ್ಸೆಟ್ಗಳಿಗೆ ಸರ್ಕಾರ ಎಲ್ಲ ರೀತಿಯ ಸೌಕರ್ಯ ಕಲ್ಪಿಸಲಿದೆ. ಐನೂರು ಮೀಟರ್ ಮೀರಿದ ಪಂಪ್ಸೆಟ್ಗಳಿಗೆ ಕೇಂದ್ರ ಸರ್ಕಾರದಿಂದ ಶೇಕಡಾ ಮೂವತ್ತು ಹಾಗೂ ರಾಜ್ಯ ಸರ್ಕಾರದಿಂದ ಶೇಕಡಾ ಐವತ್ತರಷ್ಟು ಸಬ್ಸಿಡಿ ನೀಡಿ ಸೋಲಾರ್ ಪಂಪ್ಸೆಟ್ ಅಳವಡಿಸಲು ಕ್ರಮ ವಹಿಸಲಾಗಿದೆ.
ಏನಾಯ್ತು, ಅಣ್ಣ ಪ್ರೈಸ್ಲಾಗಿ ಪವರ್ ತೆಗೆದಾಗ ಐದು ಪಂಪ್ ಸೆಟ್ ಇರುವ ಕಡೆ ಹದಿನೈದು ಪಂಪ್ ಸೆಟ್ಗಳು ನಮ್ಮ ಟ್ರಾನ್ಸ್ಫಾರ್ಮರ್ ಬರ್ನ್ ಆಗೋದೆಲ್ಲ ಗಾರ್ಡ್ ಆಗ್ತಾ ಇದೆ.
ರಾಜ್ಯದಲ್ಲಿ ವಿದ್ಯುತ್ ಅಭಾವವಿಲ್ಲ, ಕೃಷಿಗೆ ಏಳು ಗಂಟೆಗಳ ಕಾಲ ವಿದ್ಯುತ್ ಪೂರೈಸಲಾಗುತ್ತಿದೆ ಎಂದರು.
ಟ್ರಾನ್ಸ್ಫಾರ್ಮರ್ ಬರ್ನ್ ಆಗೋದೆಲ್ಲ ನಾವೇ ಸರ್ಕಾರದಿಂದ ಇದು ಮಾಡ್ತೀವಿ. ಸರ್ಕಾರ ಅಂದ್ಬಿಟ್ಟು ಯಾರು ಜನರು ಇರ್ತಾರೆ, ಕೊಡ್ಬೇಕಾದ್ರೆ ಯಾರು ದುಡ್ಡು ಕೊಡ್ಬೇಕಾದ್ರೆ ಜನರು ದುಡ್ಡು.
ಪ್ರಸಕ್ತ ಸಾಲಿನಲ್ಲಿ ಮಳೆಯ ಅಭಾವವಿದ್ದು ಜಲವಿದ್ಯುತ್ ಉತ್ಪಾದನೆ ಕಡಿತಗೊಂಡಿದೆ. ಹೊರ ರಾಜ್ಯಗಳಿಂದ ವಿದ್ಯುತ್ ಖರೀದಿಸಲಾಗುತ್ತಿದ್ದು ಅಗತ್ಯಕ್ಕಿಂತ ಹೆಚ್ಚಿನ ವಿದ್ಯುತ್ ಲಭ್ಯವಿದೆ ಎಂದು ತಿಳಿಸಿದರು.
ಅದಕ್ಕೆ ನಾವು ನಾಲ್ಕು ಲಕ್ಷ ಪಂಪ್ ಸೆಟ್ ತನಕ ಇಲ್ಲ ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಅದಕ್ಕೆ ನಾವು ಸಕ್ರಮ ಮಾಡಲಿಕ್ಕೆ ಸುಮಾರು ಆರು ಸಾವಿರ ಕೋಟಿ ರೂಪಾಯಿ ಬೇಕಾಗ್ತದೆ. ಅದು ಆದ್ಯತೆ ಮೇಲೆ ಮಾಡಲಿಕ್ಕೆ ಈ ವರ್ಷ ಸುಮಾರು ಎಪ್ಪತ್ತರಿಂದ ಎಂಬತ್ತು ಸಾವಿರದಷ್ಟು ಪಂಪ್ ಸೆಟ್ಗಳಿಗೆ ಈಗಾಗಲೇ ಅದು ನಾವು ಬರೋ ಮೊದಲೇ ಅದಕ್ಕೆ ಟೆಂಡರ್ ಕರೆದು ಫೈನಲೈಸ್ ಮಾಡಿದರು. ಈಗ ಅದನ್ನ ಕಾಂಟ್ರಾಕ್ಟರ್ಗಳೆಲ್ಲ ಬಂದಿದ್ದರು. ಈಗ ಅವರಿಗೆ ನಾವೇನು ಹೇಳಿದೀವಿ, ನಮ್ಮ ಕ್ಯಾಬಿನೆಟ್ ಅಲ್ಲಿ ಐನೂರು ಮೀಟರ್ ತನಕ ಗ್ರಿಡ್ ಇಂದ ಐನೂರು ಮೀಟರ್ ತನಕ ನಾವು ಮಾಡಿಕೊಡ್ತೀವಿ. ಇವತ್ತು ಸೆಂಟ್ರಲ್ ಗವರ್ಮೆಂಟ್ ಮತ್ತು ಸ್ಟೇಟ್ ಗವರ್ಮೆಂಟ್ ಅವರು ಮೂವತ್ತು ಮೂವತ್ತು ಪರ್ಸೆಂಟೇಜು ಸಬ್ಸಿಡಿ ಕೊಡ್ತಾ ಇದ್ದಾರೆ. ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ನಾವೇನು ರಿಕ್ವೆಸ್ಟ್ ಮಾಡಿದ್ವಿ, ಸಬ್ಸಿಡಿ ಸ್ವಲ್ಪ ಹೆಚ್ಚಿಗೆ ಮಾಡಿ ಅಂತ ಹೇಳ್ಬಿಟ್ಟು ಕ್ಯಾಬಿನೆಟ್ ಮುಖ್ಯಮಂತ್ರಿಯವರು ಒಪ್ಪಿ ಇವತ್ತು ಸ್ಟ್ಯಾಂಡ್ ಅಲೋನ್ ಸೋಲಾರ್ ಇದು ಪಂಪ್ ಸೆಟ್ಗಳಿದೆ. ಈ ಸೋಲಾರ್ ಟೆಕ್ನಾಲಜಿ ಸಮೇತ ತುಂಬಾ ಇಂಪ್ರೂವ್ ಆಗಿದೆ ಈಗ. ಈಗ ಅದಕ್ಕೆ ಏಯ್ಟಿ ಪರ್ಸೆಂಟ್ ಕೊಡ್ತೀವಿ ಅಂತ ಹೇಳಿದ್ವಿ. ಮೊದಲು ರೈತರು ಅವರು ಪಂಪ್ ಸೆಟ್ ಹಾಕ್ಬೇಕಾದ್ರೆ ಪಂಪ್ ಸೆಟ್ ಅವ್ರು ಮಾಡಬೇಕಾಗಿತ್ತು, ಆ ಇದು ಇದನ್ನೆಲ್ಲ ಮೀಟರ್ಗಳು ಎಲ್ಲ ಅವರೇ ಅಳವಡಿಸಬೇಕಾಗಿತ್ತು. ಈಗ this the turnkey job. ಅದಕ್ಕೆ ಏಯ್ಟಿ ಪರ್ಸೆಂಟ್ ನಾವು ಸರ್ಕಾರದಿಂದ ಈಗ ಸಬ್ಸಿಡಿ ಕೊಡ್ತಾ ಇದ್ದೀವಿ. Fifty percent state government, thirty percent central government.
ಇದೆ.
ಪ್ರಶ್ನೋತ್ತರ ವೇಳೆಯಲ್ಲಿ ಸದಸ್ಯರೊಬ್ಬರ ಪ್ರಶ್ನೆಗೆ ಉತ್ತರಿಸಿದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್, ಮುಂದಿನ ದಿನಗಳಲ್ಲಿ ನೂರ ಅರವತ್ತಕ್ಕೂ ಹೆಚ್ಚು ಆರೋಗ್ಯ ಸಮುದಾಯ ಕೇಂದ್ರಗಳನ್ನು ಉನ್ನತ ಮಟ್ಟಕ್ಕೇರಿಸಲು ಕ್ರಮ ಕೈಗೊಳ್ಳಲಾಗಿದೆ.
ಯಾಕಂದ್ರೆ ಅಲ್ಲಿ ಇರುವಂತ ಸೌಕರ್ಯಗಳು ಮತ್ತು ಅವರ ಒಂದು ಏನು ಅವರ ಒಂದು ಕ್ಷೇತ್ರಕ್ಕೆ ಅವರ ಪಾಪ್ಯುಲೇಷನ್ ಅನುಗುಣವಾಗಿ ಅವರಿಗೆ ಸಮುದಾಯ ಆರೋಗ್ಯ ಕೇಂದ್ರ ಕೊಡ್ತಕ್ಕಂಥ ಅರ್ಹತೆ ಇದೆ.
ಅದೇ ರೀತಿ ನಲವತ್ತರಿಂದ ಐವತ್ತಕ್ಕೂ ಹೆಚ್ಚು ತಾಲೂಕು ಮಟ್ಟದ ಆಸ್ಪತ್ರೆಗಳನ್ನು ಪುನಶ್ಚೇತನಗೊಳಿಸಲು ಚಿಂತನೆ ನಡೆಸಲಾಗಿದೆ.
ಪ್ಲಸ್ ಬಹಳಷ್ಟು ಕಡೆ ಈ ರೀತಿಯಾದ ಬೇಡಿಕೆಗಳಿದೆ. ಆದ್ರಿಂದ ಅದನ್ನ ಮುಂದಿನ ದಿವಸಗಳಲ್ಲಿ ಆ ಸಮುದಾಯ ಆರೋಗ್ಯ ಕೇಂದ್ರ ಮಾಡ್ತಕ್ಕಂಥ ಹಣದ ಒಂದು ಲಭ್ಯತೆಯನ್ನು ನೋಡಿಕೊಂಡು, ಹಣಕಾಸಿನ ಲಭ್ಯತೆ ನೋಡಿಕೊಂಡು ಅದನ್ನ ಮಾಡ್ಕೊಡ್ತೀವಿ ಅಂತ ಒಂದ್ ಹೇಳ್ತಾ, ಎರಡನೇದು ಬಹಳ ಮುಖ್ಯವಾಗಿ ಅವರು ಎಂ ಸಿ ಎಚ್ ಆಸ್ಪತ್ರೆ ಬಗ್ಗೆ, ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಬಗ್ಗೆ ಕೇಳಿದ್ದಾರೆ.
ಆರ್ಥಿಕ ಪರಿಸ್ಥಿತಿಯನ್ನು ಆಧರಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ತಿಳಿಸಿದರು.
ಅದು ಕೂಡ ಎಲ್ಲ ನಾಮ್ಸ್ ಪ್ರಕಾರ ದೇವದುರ್ಗಕ್ಕೆ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ನೀಡ್ತಕ್ಕಂಥದ್ದು, ಅದಕ್ಕೂ ಅರ್ಹತೆ ಇದೆ. ಆದ್ರಿಂದ ಈ ತಾಯಿ ಯಾಕಂದ್ರೆ ಅವರಲ್ಲಿ ಆಗ್ತಾ ಇರ್ತಕ್ಕಂಥ ಡೆಲಿವರಿಗಳು, ಆಪರೇಷನ್, ಸಿಸೇರಿಯನ್ ಆಪರೇಷನ್ಗಳು, ಬೆಡ್ ಆಕ್ಯುಪೆನ್ಸಿ ರೇಟು ಎಲ್ಲ ಕೂಡ ಅಲ್ಲಿ ಹೆಚ್ಚಿನ ರೀತಿಯಾಗಿ ಇರುವಂತಹ ಆಸ್ಪತ್ರೆಯಲ್ಲಿ ಇವತ್ತಿನ ದಿವಸ ಉಪಯೋಗ ಆಗ್ತಾ ಇದೆ.
N R ಮತ್ತು ಶಿವಮೊಗ್ಗ ತಾಲೂಕಿನ ಬರ್ತದೆ.
ಈ ಮಧ್ಯೆ ಆರಗ ಜ್ಞಾನೇಂದ್ರ ಮಾತನಾಡಿ, ಭದ್ರಾ ಅರಣ್ಯ ಪ್ರದೇಶ ವ್ಯಾಪ್ತಿಯಲ್ಲಿ ಆನೆಗಳ ಹಾವಳಿ ಹೆಚ್ಚಾಗಿದೆ. ಇದರಿಂದ ರೈತರ ಬೆಳೆಗಳು ಕೈಗೆ ದಕ್ಕುತ್ತಿಲ್ಲ. ಪ್ರತಿ ವರ್ಷ ರೈತರ ಬವಣೆ ಹೆಚ್ಚಾಗುತ್ತಿದೆ ಎಂದರು.
ಒಂದು ಗಂಟೆಯಲ್ಲಿ ಸರ್ವನಾಶ ಆಗುತ್ತವನ ಅನ್ನ, ವರ್ಷದ ಅನ್ನ ಹೋಗ್ಬಿಡುತ್ತೆ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಶಾಶ್ವತವಾದಂತ ಪರಿಹಾರ ಮಾಡಿ. ಅಲ್ಲಿ ಆನೆ ಪಾಪ್ಯುಲೇಷನ್ ಜಾಸ್ತಿ ಆಗ್ಬಿಟ್ಟಿದೆ, ಅವುಗಳ ಸಂಖ್ಯೆ ಜಾಸ್ತಿ ಆಗ್ಬಿಟ್ಟಿದೆ ಭದ್ರಾ ಅಭಯಾರಣ್ಯದಲ್ಲಿ ಇದರಲ್ಲಿ.
ತಮ್ಮಯ್ಯ.
ಹಾಗಾಗಿ ಮಾನ್ಯ ರಾಜೇಗೌಡರು ಕೇಳುವಂತ ಏನ್ ಸಮಸ್ಯೆ ಇದೆ ಅದು ನನ್ನ ಸಮಸ್ಯೆನೂ ಹೌದು.
ಇದಕ್ಕೆ ಉತ್ತರಿಸಿದ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ, ಇದುವರೆಗೂ ಆನೆಗಳ ಹಾವಳಿ ತಡೆಯಲು ಕಂದಕಗಳನ್ನು ನಿರ್ಮಿಸಲಾಗುತ್ತಿತ್ತು.
ಹೊರಗೆ ಬರಬಾರದು ಅನ್ನುವಂತ ದೃಷ್ಟಿಯಿಂದ
ಆದರೆ ಈ ಕ್ರಮ ಹೆಚ್ಚು ಪರಿಣಾಮಕಾರಿಯಾಗಿಲ್ಲದ ಕಾರಣ ರೈಲ್ವೆ ಬ್ಯಾರಿಕೇಡ್ಗಳನ್ನು ನಿರ್ಮಾಣ ಮಾಡಲು ಕ್ರಮ ಕೈಗೊಳ್ಳಲಾಗಿದೆ.
ಇಲ್ಲಿವರೆಗೆ ಆನೆ ಕಂದಕ ನಿರ್ಮಾಣ ಮಾಡುವಂಥದ್ದು, ತಡೆ ಕಂದಕ, ಸೌರಶಕ್ತಿ ತಂತಿಬೇಲಿ ನಿರ್ಮಾಣ ಮಾಡುವಂಥದ್ದು ಇದೆಲ್ಲ ಇತ್ತು.
ಚಿಕ್ಕಮಗಳೂರು ಸೇರಿದಂತೆ ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ಈ ಯೋಜನೆಯನ್ನು ಜಾರಿಗೊಳಿಸಿ ಆನೆಗಳ ಹಾವಳಿ ತಡೆಯಲು ಶಾಶ್ವತ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಲು ನಿರ್ಧರಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಇದು ಹೆಚ್ಚಿಗೆ ಫಲಕಾರಿ ಆಗ್ತಾ ಇಲ್ಲ ಅಂತೇಳಿ ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಅಂತ ಹೇಳಿ ಇದಕ್ಕೆ ರೈಲ್ವೆ ಬ್ಯಾರಿಕೇಡ್ ಅಂದ್ರೆ ಉಪಯೋಗ ಮಾಡಿದಂತ ರೈಲ್ವೆ ಹಳಿಗಳನ್ನು ತೆಗೆದುಕೊಂಡು ಒಂದು ಬ್ಯಾರಿಕೇಡ್ ನಿರ್ಮಾಣ ಮಾಡಬೇಕು ಅರಣ್ಯದ ಪ್ರದೇಶದಲ್ಲಿ ಅನ್ನುವಂಥದ್ದು, ಹೊರಗಡೆ ಬರದ ರೀತಿಯಲ್ಲಿ. ಅದು ಈಗಾಗಲೇ ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯವೊಂದರಲ್ಲೇ ಈ ಒಂದು ಯೋಜನೆ ಜಾರಿಯಲ್ಲಿದೆ. ಮಾನ್ಯ.